ಹಾಯ್ ಹಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತಿನ ವ್ಲಾಗ್ ಬಂದು ಭವಾನಿಗೆ ಡಿಲ್ವರಿ ಆಗಿದೆ, ಅದರದ್ದು ವ್ಲಾಗ್. ಬಟ್ ಹಾಸ್ಪಿಟ್ಲಲ್ಲಿರೋದು ವ್ಲಾಗ್ನ ಮಾಡೋಕ್ಕಾಗಿಲ್ಲ. ಯಾವ ಪಾಪು ಆಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಮ್ಮ ಲಡ್ಡು ನನ್ನ ಮಾತಾಡೋಕ್ಕೆ ಬಿಡ್ತಾ ಇಲ್ಲ, ಅವನದೇ ಗಲಾಟೆ ಜಾಸ್ತಿ ಆಗಿದೆ. ಜಶ್ವಿತ್ ಇಲ್ಲಿ ಸ್ಕೂಲ್ ಹೋಮ್ವರ್ಕ್ನ ಬರೀತಾ ಇದ್ದಾನೆ. ಇವತ್ತು ಪಾಪು ಬರುತ್ತೆ ಅಂತ ಹೇಳಿ ಹೋಮ್ವರ್ಕ್ನ ಬೇಗ ಬೇಗ ಮುಗಿಸ್ತಾ ಇದ್ದೇನೆ. ಅವ್ರ ಅಮ್ಮ ಮತ್ತು ಪಾಪುನ ನೋಡೋಣ ಅಂತ ಹೇಳಿ ಅವನೇ ಕುತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಲಡ್ಡು ಕೂಡ ಆಟ ಆಡ್ತಾ ಇದ್ದಾನೆ. ಇವತ್ತು ಅವಳು ಬರ್ತಾಳೆ ಭವಾನಿ, ಅದನ್ನು welcome, ಪಾಪುನ welcome ಮಾಡ್ಕೋತೀವಿ. ಈಗ ಟೈಮ್ ಬಂದು ಐದೂವರೆ ಆಗಿದೆ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅವರಿನ್ನೂ ಬಂದಿಲ್ಲ, ಸೊ ಅದಕ್ಕೋಸ್ಕರ ಅಡುಗೆ ಮಾಡೋಣ ಅಂತ ಹೇಳಿ ನಾನು ಇಲ್ಲಿ ತಿಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅದು ಕೂಡ ರೆಸಿಪಿನ ಶೇರ್ ಮಾಡ್ತೀನಿ, ಸಿಂಪಲ್ಲಾಗಿ ಹೇಗೆ ಮಾಡ್ಬೋದು ಅಂತ ಹೇಳಿ ಶೇರ್ ಮಾಡ್ತೀನಿ. ಹಾಗೆ ಸ್ವಲ್ಪ ಸ್ವೀಟ್ನು ಕೂಡ ಮಾಡೋಣ ಅಂತ ಹೇಳಿ ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೆಸರುಬೇಳೆ ಪಾಯಸನೂ ಕೂಡ ಮಾಡ್ತೀನಿ. ಅದ್ರದ್ದು ಸ್ವಲ್ಪ ರೆಸಿಪಿ ಏನು ತೋರಿಸಲ್ಲ, ಎಲ್ರಿಗೂ ಗೊತ್ತಿರುತ್ತೆ ಸಾಮಾನ್ಯವಾಗಿ. ಅದನ್ನು ಮಾಡ್ತೀನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಇಲ್ಲಿ ನಾನು ಹೆಸರುಬೇಳೆನ ಹುರಿದು ಬೇಯಕ್ಕಾಗ್ತಾಯಿದ್ದೀನಿ ಪಾಯಸ ಮಾಡೋದಕ್ಕೋಸ್ಕರ. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀವಿ, ಯಾಕಂದರೆ ವ್ಲಾಗ್ ಮಾಡೋಕ್ಕೆ ಅಷ್ಟು ಟೈಮೇ ಆಗ್ತಿರ್ಲಿಲ್ಲ. ಹಾಗೆ ನಾನು ಇಲ್ಲಿ ಸ್ವಲ್ಪ ಪಾತ್ರೆ ಇತ್ತು ಅಂತ ಹೇಳಿ ಅದನ್ನು ಕೂಡ ತೊಳೆದಿಟ್ಬಿಡೋಣ ಅಂತ ಹೇಳಿ ತೊಳೆದಿಡ್ತಾ ಇದ್ದೀನಿ. ಯಾವ ಪಾಪು ಆಗಿರ್ಬೋದು ಅಂತ ಎಲ್ಲರೂ ಗೆಸ್ ಮಾಡಿ. ನಮಗೆ ಆಸೆ ಇದ್ದಿದ್ದೆ ಒಂದು, ಬಟ್ ಆಗಿದ್ದೆ ಇನ್ನೊಂದು ಪಾಪು. ಶನಿವಾರನೇ ಭವಾನಿಗೆ ಡೆಲಿವರಿ ಆಯಿತು. ಪಾಪು ಮತ್ತು ಅವಳಿಬ್ಬರು ಆರೋಗ್ಯವಾಗಿದ್ದಾರೆ. ಇವತ್ತು ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ಇದು ಡೆಲಿವರಿ ಆಗಿದ್ದು ಶನಿವಾರ, ಪಾಪು ಹುಟ್ಟಿದ್ದು ಶನಿವಾರ ಬೆಳಗ್ಗೆ ಹನ್ನೊಂದು ಇಪ್ಪತ್ತೊಂಬತ್ತರಲ್ಲಿ ಹುಟ್ಟಿದ್ದು. ಪಾಪು ಮತ್ತು ಭವಾನಿ ಇಬ್ಬರು ಕೂಡ ಆರೋಗ್ಯವಾಗಿದ್ದಾರೆ. ನಾವು ಕೇಳಿದ್ದೆ ದೇವ್ರ ಹತ್ರ ಒಂದು, ಬಟ್ ಆಗಿದ್ದೆ ಇನ್ನೊಂದು ಪಾಪು. ಬಟ್ ಪರವಾಗಿಲ್ಲ, ದೇವ್ರು ಯಾವ ಪಾಪು ಕೊಡ್ತಾನೋ ಅದೇ ಅವನೇ ಮೇಲೆ ಡಿಸೈಡ್ ಮಾಡಿರ್ತಾನಲ್ವ ಯಾವ ಪಾಪು ಯಾರಿಗೆ ಅಂತ ಹೇಳಿ. ಸೊ ಆಯಿತು ಡೆಲಿವರಿ. ಇದನ್ನು ಹೇಳಿಕ್ಕೆ ತುಂಬ ಲೇಟ್ ಆಗೋಯ್ತು. ಅವಳು ಅಡ್ಮಿಟ್ ಆಗಿದ್ದು ಬಂದು ಶುಕ್ರವಾರ ಬೆಳಗ್ಗೆನೇ ಅಡ್ಮಿಟ್ ಆಗಿದ್ಲು. ಚೆಕಪ್ಗೆ ಅಂತ ಹೋಗಿದ್ದು, ಹೊಟ್ಟೆ ನೋವು ಇರಲಿಲ್ಲ ಅವಳಿಗೆ, ಚೆಕಪ್ಗೆ ಅಂತ ಹೋಗಿದ್ದು. ಬಟ್ ಡಾಕ್ಟರ್ ಹೇಳಿದರು ಅಡ್ಮಿಟ್ ಆಗಬೇಡಿ ಇವತ್ತೇ ಅಂತ ಹೇಳಿದರು. ಸೊ ಆಯಿತು ಡೆಲಿವರಿ ಅವಳಿಗೆ. ನಿಮಗೆ ಯಾವ ಪಾಪು ಆಗಿರ್ಬೋದು ಅಂತ ಅನಿಸುತ್ತೆ ಎಲ್ಲರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾವ ಪಾಪು ಆಗಿದೆ ಅಂತ ಕೂಡ ರಿವೀಲ್ ಮಾಡ್ತೀವಿ, ಅದನ್ನು ಕೂಡ ನೋಡೋಣಂತೆ.
ತುಂಬ ದಿನ ಆಯಿತು ವ್ಲಾಗ್ನ ಸ್ಟಾರ್ಟ್ ಮಾಡಿ, ತುಂಬ ದಿನದಿಂದ ವ್ಲಾಗ್ನ ಮಾಡೋಕ್ಕೆ ಆಗಿರಲಿಲ್ಲ. ಯಾಕಂದರೆ ಭವಾನಿ ಅಮ್ಮನ ಮನೆಗೆ ಬಂದುಬಿಟ್ಟಿದ್ಲು. ಸೊ ನನಗೆ ಅಲ್ಲಿ ವ್ಲಾಗ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಅವಳು ಕೂಡ ಇಲ್ಲಿ ಜಶ್ವಿತ್ನ ಸ್ಕೂಲ್ಗೆ ಇಲ್ಲಿಂದನೇ ಸೇರಿಸಿದ್ವಿ ನಾವು. ಸೊ ಅದರಿಂದ ಅವಳಿಗೂ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ತುಂಬಾ ಲಾಂಗ್ ಗ್ಯಾಪ್ ಆಗೋಯ್ತು ನಾವು ವ್ಲಾಗ್ ಮಾಡೋದು. ಎಲ್ರಿಗೂ ಸಾರಿ ಹೇಳ್ತೀನಿ. ಯಾರೋ ಒಬ್ರು ಪಿ ಸಿ ಒ ಡಿ ಬಗ್ಗೆನೂ ಕೂಡ ಕೇಳಿದರು, ಅದನ್ನು ಕೂಡ ವ್ಲಾಗ್ ಮಾಡಿ ಅಂತ ಹೇಳಿ. ಸೊ ಅದು ಕೂಡ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇನ್ನೊಂದು ಸ್ವಲ್ಪ ದಿನ ಟೈಮ್ ಸಿಕ್ಕಲಿ, ಆವಾಗ ಅದನ್ನು ಕೂಡ ವ್ಲಾಗ್ ಮಾಡಿ ಹಾಕ್ತೀನಿ. ಹಾಗೆ ಇನ್ನು ಮುಂದೆ ವ್ಲಾಗ್ ಬರೋದ್ರಲ್ಲಿ ಬಾಣ್ತಿಯರಿಗೆ ಯಾವ ರೀತಿಯಾಗಿ ರೆಸಿಪಿನ ಮಾಡ್ತಾರೆ, ಯಾವ ರೀತಿಯಾಗಿ ಬಾಣ್ತನ ಮಾಡ್ತಾರೆ ಅಂತ ಕೂಡ ಆ ವ್ಲಾಗ್ನು ಕೂಡ ಶೇರ್ ಮಾಡ್ತೀನಿ. ಎಲ್ಲರೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ. ಇದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ಇದು ನಾಳೆ ಅಥವಾ ನಾಳಿದ್ದೊಳಗೆ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್. ಜಶ್ವಿತ್ಗೆ ಲಡ್ಡುಗೆ ತುಂಬಾ ಖುಷಿಯಾಗಿದೆ, ನಮ್ಮನೆಗೂ ಒಂದು ಪಾಪು ಬರ್ತಾ ಇದೆಯಲ್ಲ ಅಂತ ಹೇಳಿ. ಜಶ್ವಿತ್ ಅಂತೂ ತುಂಬ ಖುಷಿಯಾಗಿದ್ದಾನೆ. ಅವ್ನ ಸ್ಕೂಲಲ್ಲಿ ಹಾಗೆ ವ್ಯಾನಲ್ಲಿ ಕೂಡ ಎಲ್ರಿಗೂ ಹೇಳ್ಕೊ ಬಂದಿದ್ದಾನೆ, ನಂಗೆ ನಮ್ಮನೆಗೂ ಒಂದು ಪಾಪು ಬರ್ತಾ ಇದೆ ಅಂತ ಹೇಳಿ. ಸೊ ಅವರೆಲ್ಲ ಕೇಳ್ತಾ ಇದ್ರು, ಪಾಪು ಆಗಿದೆಯಂತಲ್ಲ, ಯಾವ ಪಾಪು ಆಗಿದೆ ಅಂತ ಹೇಳಿ. ಸೊ ಎಲ್ರಿಗೂ ಹೇಳ್ತಾ ಇದ್ವಿ. ಜಶ್ವಿತ್ ಅಂತೂ ಫುಲ್ ಖುಷಿಯಾಗಿದ್ದಾನೆ. ಹಾಗೆ ಇಲ್ಲಿ ನಾನು ಆರತಿನೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಬಂದಮೇಲೆ ಆಗಲ್ಲ ಅಂತ ಹೇಳಿ ಫಸ್ಟೇ ಆರತಿನೂ ಕೂಡ ರೆಡಿ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಸೊ ಸ್ವಲ್ಪ ನೀರು ಹಾಕಿ ನಮ್ಮ ಲಡ್ಡು ಇಲ್ಲಿ ನಂಗೆ ಕಾಟ ಕೊಡ್ತಾ ಇದ್ದೀನಿ, ನಂಗೆ ಏನಾದರೂ ಕೊಡು ತಿನ್ನೋಕ್ಕೆ ಅಂತ ಹೇಳಿ. ಏನಮ್ಮ ಆರತಿ ಕೂಡ ರೆಡಿ ಮಾಡಿ ಇಟ್ಟೆ. ಏನು ಲಡ್ಡು, ಏನು ಬೇಕು ಲಡ್ಡು ನಿಂಗೆ? ಫ್ರಿಜ್ಜಲ್ಲಿ ಏನೈತೆ? ಫ್ರಿಜ್ಜಲ್ಲಿ ಏನೂ ಇಲ್ಲ, ಬಾ. ಈಗ ಇಲ್ಲಿ ನಾನು ಬೇಳೆ ತಿಳಿ ಸಾಂಬಾರು ಮಾಡೋದಕ್ಕೋಸ್ಕರ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಫಸ್ಟು ಈಗ ನಾವು ಬೇಳೆನ ಹಾಕೋಣ. ಫಸ್ಟ್ ಬೇಳೆನ ತೊಳೆದು ಬೇಳೆನ ಎರಡು ವಿಸಿಲ್ ಕೂಗ್ಸೋಣ. ನಾನು ಈ ಅಳತೆಯಲ್ಲಿ ಬೇಳೆನ ಹಾಕ್ತಾಯಿದ್ದೀನಿ. ನಾನು ಒಂದೂವರೆ ಲೋಟ ಅಷ್ಟು ಹಾಕ್ತಾಯಿದ್ದೀನಿ ಬೇಳೆ.
ಬೇಳೆನ ತೊಳ್ಕೊತೀನಿ ಫಸ್ಟು. ಇಲ್ಲಿ ನಾನು ಬೇಳೆ ಜೊತೆ ಬೇಯಕ್ಕೆ ಒಂದು ಟೊಮ್ಯಾಟೊ, ಚಿಕ್ಕ ಈರುಳ್ಳಿ, ಹಾಗೆ ಎರಡು ಹಸಿಮೆಣ್ಸಿಕಾಯಿನ ಬೇಳೆ ಜೊತೆನೇ ಬೇಯಕ್ಕೆ ಹಾಕ್ತೀನಿ. ಹಾಗೆ ಇಲ್ಲಿ ತಿಳಿ ಸಾಂಬಾರಿಗೆ ಹಾಕೋಕ್ಕೆ ಪೌಡ್ರು ಮಾಡ್ಕೋತಾ ಇದ್ದೀನಿ. ಫಸ್ಟ್ ಇಲ್ಲಿ ಗ್ಯಾಸ್ನ ಆನ್ ಮಾಡಿಕೊಂಡು ಒಂದು ಚಿಕ್ಕದ ಬಾಣಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರಿದೆ. ಸೊ ಬಾಣಲಿ ಕಾದಾದಮೇಲೆ ನಾನು ಅದಕ್ಕೆ ಕಾಳು ಮೆಣಸು, ಅದಾದಮೇಲಿಂದ ಸ್ವಲ್ಪ ಜೀರಿಗೆ, ಹಾಗೆಯೇ ಒಂದು ಆರರಿಂದ ಏಳು ಮೆಂತ್ಯ, ಇದಿಷ್ಟನ್ನು ಹಾಕಿ ಹುರ್ಕೋಬೇಕು. ಹಾಗೆ ಇದಕ್ಕೆ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ಕರ್ಬೇವಿನ ಸೊಪ್ಪು ಇಲ್ಲ, ಸೊ ಅದಕ್ಕೆ ನಾನು ಆ್ಯಡ್ ಮಾಡಿಲ್ಲ. ಇದಿಷ್ಟನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಇದೊಂದು ಪೌಡ್ರ್ ಇದ್ದರೆ ಯಾವಾಗ ಬೇಕಾದರೂ ತಿಳಿ ಸಾಂಬಾರನ್ನ ಮಾಡ್ಕೋಬೋದು. ಸೊ ಸಾಕು ಇಷ್ಟು ಹುರ್ಕೊಂಡ್ರೆ. ಸೊ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಅದೀಗ ಆರಿದೆ, ಅದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಈ ರೀತಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಅಕ್ಕಂಗೆ ಸ್ವಲ್ಪ ಸಪ್ರೇಟಾಗಿ ಬೇಳೆನ ಎತ್ಕೋತೀನಿ, ಯಾಕಂದರೆ ಅವಳಿಗೆ ಟೊಮೆಟೊ ಹಾಕಿರೋದು ಕೊಡಬಾರ್ದಲ್ಲ, ಸೊ ಅದಕ್ಕೋಸ್ಕರ ನಾನಿಲ್ಲಿ ಬೇಳೆನ ಫಸ್ಟೇ ಕೂಗಿಸ್ಕೊಂಡಿದ್ದೀನಿ. ಯಾಕಂದರೆ ಅಕ್ಕಂಗೆ ಸಪ್ರೇಟಾಗಿ ಎತ್ಕೋಬೇಕಾಗಿತ್ತಲ್ಲ, ಟೊಮೆಟೊ ಹಾಕ್ತೆ ಮಾಡಬೇಕಲ್ಲ ಅವಳಿಗೆ ಅಂತ. ಸೊ ಈಗ ನಾನು ಅದಕ್ಕೆ ಹಸಿಮೆಣ್ಸಿಕಾಯಿ, ಟೊಮೆಟೊ ಹಾಗೆ ಈರುಳ್ಳಿನ ಹಾಕಿ ಹಾಕಿ ಒಂದು ವಿಜಿಲ್ನ ಕೂಗಿಸ್ತೀನಿ. ಈ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಹಾಕಿ ಒಂದು ವಿಜಿಲ್ ಕೂಗ್ಸಿದ್ರೆ ಸಾಕು. ಸೊ ಇಲ್ಲಿ ಸಪ್ರೇಟಾಗಿ ಅಕ್ಕಿ ಕೂಡ ಮಾಡಿದ್ದೀನಿ. ಇಲ್ಲಿ ತಿಳಿ ಸಾರು ಒಗ್ಗರಣೆ ಹಾಕೋದಕ್ಕೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಹಾಗೆ ಒಣಮೆಣ್ಸಿಕಾಯಿ, ಹಾಗೆ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣ ನೆನೆಯಾಕಿಟ್ಟಿದ್ದೀನಿ. ಈಗ ಇಲ್ಲಿ ನಾನು ನಮಗೆ ತಿಳಿ ಸಾಂಬಾರು ಮಾಡೋದಕ್ಕೋಸ್ಕರ ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ಟೌವ್ನ ಆನ್ ಮಾಡಿ ಅದ್ರ ಮೇಲೆ ಒಂದು ಪಾತ್ರೆನ ಇಟ್ಟು, ಪಾತ್ರೆ ಕಾದಾದ್ಮೇಲಿಂದ ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ತಾಯಿದ್ದೀನಿ. ಆವಾಗಲೇ ನಾನು ಸಪ್ರೇಟಾಗಿ ಅಕ್ಕಂಗೆ ಮಾಡ್ಕೊಂಡಿದ್ದೆ, ಟೊಮ್ಯಾಟೊ ಹಾಕಿದೆ. ಈಗ ನಾನು ನಮಗೆ ಮಾಡ್ಕೋತಾ ಇದ್ದೀನಿ. ಸೊ ಬಾಣ್ತಿರಿಗೆ ಟೊಮೆಟೊ ಕೊಡಬಾರ್ದು ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಹಾಕಿರಲಿಲ್ಲ ನಾನು. ಈಗ ಇಲ್ಲಿ ಎಣ್ಣೆ ಕಾದಾದ್ಮೇಲಿಂದ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡ್ದಾದ್ಮೇಲಿಂದ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು ಹಾಗೆ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕ್ಬೇಕಾದ್ರೆ ಬೆಳ್ಳುಳ್ಳಿ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ. ನಂಗೆ ಆ ಸ್ಮೆಲ್ ತುಂಬಾ ಇಷ್ಟ. ಮನೆ ತುಂಬ ಹರಡಿರುತ್ತೆ ಬೆಳ್ಳುಳ್ಳಿ ಸ್ಮೆಲ್ಲು, ಜಜ್ಜಿ ಜಜ್ಜಿ ಹಾಕ್ತೀವಲ್ಲ ಆ ಸ್ಮೆಲ್ಲು. ಸೊ ಅದನ್ನೀಗ ಬಾಡಿಸ್ತಾ ಇದ್ದೀನಿ, ಹಸಿ ವಾಸನೆ ಹೋಗಲಿ ಬೆಳ್ಳುಳ್ಳಿದು ಅಂತ ಹೇಳಿ. ಈ ಚಳಿ ಟೈಮಲ್ಲಿ ಈ ಈ ರೀತಿಯಾಗಿ ತಿಳಿ ಸಾಂಬಾರನ್ನ ಮಾಡ್ಕೊ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಗಂಟ್ಲು ಕೆರೆತ ಆಗಿರ್ಬೋದು, ಕೆಮ್ಮಾಗಿರ್ಬೋದು, ನೆಗಡಿ ಆಗಿರ್ಬೋದು, ಬೇಗನೆ ಕಮ್ಮಿ ಆಗುತ್ತೆ ತಿಳಿ ಸಾಂಬಾರು ತಿನ್ನೋದ್ರಿಂದ. ಸೊ ನಮ್ಮನೇಲಿ ಈ ರೀತಿ ಕೆಮ್ಮು, ನೆಗಡಿ, ಜ್ವರ ಎಲ್ಲ ಬಂದಾಗ ಸಾಮಾನ್ಯವಾಗಿ ಜಾಸ್ತಿ ಅಮ್ಮ ನಮಗೆ ಇದನ್ನೇ ಮಾಡಿಕೊಡ್ತಾ ಇದ್ದಿದ್ದು. ತಿಳಿ ಸಾಂಬಾರು ಚೆನ್ನಾಗಿರುತ್ತೆ. ಕೆಮ್ಮು, ನೆಗಡಿ, ಜ್ವರ ಎಲ್ಲ ಬಂದಾಗ ಬಾಯೆಲ್ಲ ಸಪ್ಪೆ ಆಗಿರುತ್ತಲ್ಲ, ಸೊ ಅವಾಗ ಇದನ್ನು ತಿಂದರೆ ಬಾಯಿ ಸ್ವಲ್ಪ ರುಚಿ ಬರುತ್ತೆ ಅಂತ ಹೇಳಿ ಮಾಡಿಕೊಡ್ತಾಯಿದ್ರು. ಸೊ ಇದನ್ನು ನಾನೀಗ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಎಲ್ಲ ಫ್ರೈ ಆಗಿದೆ. ಇದಕ್ಕೆ ಬೇಳೆ ಕೂಗ್ಸಿಟ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಆ್ಯಡ್ ಮಾಡಬೇಕು. ಅದನ್ನು ಕೂಡ ಈಗ ಆ್ಯಡ್ ಮಾಡ್ತೀನಿ. ಸೊ ಬೇಳೆ ಹಾಕಾದ್ಮೇಲೆ ಇಲ್ಲಿ ನಾನು ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿಣನ ಹಾಕಿ ನಮಗೆ ಸಾಂಬಾರು ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಅದನ್ನು ಸ್ವಲ್ಪ ಮಳ್ಳಕ್ಕೆ ಬಿಡೋಣ. ಅದಾದಮೇಲಿಂದ ನಾನು ಇಲ್ಲಿ ಪೌಡ್ರ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಹಾಗೆ ಹುಣ್ಸೆಹಣ್ಣು ರಸನ ಹಾಕಿ ಹಾಕಿದ್ದೀನಿ.
ಟೊಮೊಟೊ ಹಣ್ಣು, ಟೊಮೊಟೊ ಹಣ್ಣು.
ಬಟ್ ಇದರದ್ದು ಕ್ಲಿಪ್ಪಿಂಗ್ಸ್ನ ತಗೊಳ್ಳೋದು ಸ್ವಲ್ಪ ಮರ್ತೋಗ್ಬಿಟ್ಟೆ ಗಡಿಬಿಡಿಯಲ್ಲಿ. ಸೊ ಅದು ಹುಣ್ಸೆಹಣ್ಣು ರಸ ಹಾಗೆ ಪೌಡ್ರ್ ಮಾಡಿ ಇಟ್ಕೊಂಡಿರೋದನ್ನು ಹಾಕಿ ಹಾಕಾದ್ಮೇಲೆ ಸಾಂಬಾರಿಗೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಸ್ವಲ್ಪ ಹಾಗೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿದ್ರಾಯಿತು. ಹಾಗೆ ಇಲ್ಲಿ ನಾನು ಪಾಯಸನೂ ಕೂಡ ರೆಡಿ
ಅದಕ್ಕೆ
ಪಾಪು ಬರ್ತಾ ಇದ್ದಾರೆ ಅಂತ ಕಾಯ್ತಾ ಇದ್ದೀವಿ.
ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಲಡ್ಡು ಅಮ್ಮನ ಜೊತೆ ತರಕಾರಿ ತುಂಬ್ತಾ ಇದ್ದಾನೆ.
ಇಲ್ಲಿ ನೋಡಿ, ಇಬ್ರು ಅಣ್ಣಂದಿರು ಕಾಯ್ತಾ ಇದ್ದಾರೆ ಪಾಪು ಬರೋದಕ್ಕೋಸ್ಕರ.
ನಾನು ವಿಡಿಯೋದಲ್ಲಿ ನೋಡ್ತೀನಿ ಹತ್ರ ಕಾಣಿಸ್ತೀನಿ.
ಬಟ್ ಇನ್ನೂ ಬಂದಿಲ್ಲ, ಕಾಯ್ತಾ ಇದ್ದೀವಿ.
ಎಲ್ಲಿಗೆ ಹೋದ್ರು ಮಮ್ಮ ಪಪ್ಪ? ಹಾ,
ಬರ್ತಾವ್ರೀಗ.
ಪಾಪು ಕರ್ಕೊಳಕ್ ಹೋದ್ರಾ?
ಹ್ಮ್, ಪಾಪು ಕರ್ಕೊ ಬರ್ತಾವ್ರೀಗ.
ಹ್ಮ್ ಹ್ಮ್
ಖುಷಿನೇ ನಿಂಗೆ ಲಡ್ಡು? ನಿಂಗೂ ಖುಷಿನಾ?
ಹ್ಮ್ ಯಾಕೆ ಕಾರ್ ತಗೊಬಂದ್ ಯಾಕೆ ಕಾರ್ ತಗೊಬಂದ್ರು?
ಈಗ ಬಂದ್ರು. ಪಾಪು ಕರ್ಕೊ ಬರೋ ಕಾರಲ್ಲಿ ಬರ್ತೆ, ಇನ್ಯಾವ್ದ್ರಲ್ಲಿ ಬರ್ತಾರೆ?
ಅವಾಗಲೇ ಗಾಡಿ ಬಂದ್ರಿತರ.
ಇಲ್ಲ, ಪಪ್ಪ ಗಾಡೀಲಿ ಬಂದಿಲ್ಲ, ಕಾರೇ ತಗೊ ಬಂದೈತೆ. ಬರ್ತಾ ಇದ್ದಾರೆ.
ಪಾಪು ಬತ್ತೈತೆ, ಲಡ್ಡು ಅಜ್ಜಿ ಕರ್ಕೊ ಬರ್ತಾ ಇದ್ದಾರೆ ಪಾಪುನ.
ಸೊ ಪಾಪು ಬರ್ತಾಯಿದ್ರು ಅಲ್ಲಿ, ಅದಕ್ಕೆ ಆರತಿನ ರೆಡಿ ಮಾಡ್ಕೋತಾ ಇದ್ವಿ. ತುಂಬಾ ಗಾಳಿ ಇತ್ತು, ಸೊ ಅದು ಕೆಟ್ಟು ಕೆಟ್ಟು ಹೋಗ್ತಾಯಿತ್ತು, ಹಾಗೆ ನೀರೊಳಗೂ ಬಿದ್ದುಬಿಡ್ತು ಅದು. ಸೊ ತುಂಬ ಹೊತ್ತು ತನಕ ದಸದ್ದು ಸ್ವಲ್ಪ ಲೇಟ್ ಆಯಿತು. ಅದಾದಮೇಲಿಂದ ನಮ್ಮ ಚಿಕ್ಕಮ್ಮ ಬಂದು ಆರತಿನ ಮಾಡಿ ಪಾಪುಗೆ ಮತ್ತು ಅಕ್ಕಂಗೆ ಇಬ್ರಿಗೂ ಅವರೇ ಆರತಿ ಮಾಡಿದ್ರು. ನಾನು ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ. ಅದಕ್ಕೆ ಎಲ್ಲ ಬೈತಾಯಿದ್ರು ನನಗೆ, ವೀಡಿಯೋ ಮಾಡುವೆ ಫಸ್ಟು ಪಾಪುನ ಮತ್ತು ಅಕ್ಕನ ಮನೆಯೊಳಗೆ ಕರ್ಕೊ ಅಂತ ಹೇಳಿ. ನಾನು ಇರಲಿ, ಇದೆಲ್ಲ ಒಂದು ನೆನಪಿರುತ್ತೆ ಅಂತ ಹೇಳಿ ಅಂತ ಹೇಳಿ ವಿಡಿಯೋನ ಮಾಡ್ಕೋತಾ ಇದ್ದೆ ನಾನು.
ಮುರಿದಾಕುಲಂಗೆ.
ಹ್ಞೂ ಮುರಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಪಾಪು ಅಲ್ಲಿ ಮಲಗಿದೆ, ಬಟ್ ನಾನು ಕ್ಲಿಯರಾಗಿ ತೋರಿಸಿಲ್ಲ.
ಅಣ್ಣ ಅಣ್ಣ
ಫೇಸ್ ರಿವೀಲ್ ಮಾಡ್ತೀವಲ್ಲ ಅವಾಗ ತೋರಿಸ್.
ತರಕಾರಿ ತುಂಬ ಜೊತೆ ಜೊತೆ ಲಡ್ಡು.
ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಅಂದರೆ ಊರಲ್ಲಿ ತುಂಬಾ ಮಳೆ ಬರ್ತಾಯಿತ್ತು, ವೆದರ್ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ಚಾಮುಂಡಿ ಬೆಟ್ಟದ ವ್ಯೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ನಮ್ಮೂರಿಂದ. ಸೊ ಅದಕ್ಕೆ ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ. ಅಲ್ಲಿ ನೋಡ್ತಾ ಇರ್ಬೋದು ಚಾಮುಂಡಿ ಬೆಟ್ಟದ ಗೋಪುರ ಕಾಣುತ್ತೆ ನಮ್ಮೂರಿಂದ ನಿಂತ್ಕೊಂಡು ನೋಡಿದ್ರೆ. ತುಂಬಾ ಚೆನ್ನಾಗಿತ್ತು ವೆದರ್. ಈ ರೀತಿ ವೆದರ್ ಇದ್ದರೆ ನಂಗೆ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಒಂದು ಕ್ಯಾಪ್ಚರ್ ತೊಗೊಳ್ಳೋಣ ಅಂತೇಳಿ ಕ್ಯಾಪ್ಚರ್ ತೊಗೋತಾ ಇದ್ದೆ. ಮಳೆ ಬರ್ತಾಯಿತ್ತು, ಮಳೆಯಲ್ಲೂ ಕೂಡ ವಿಡಿಯೋ ಮಾಡ್ಕೋತಾ ಇದ್ದೆ ನಾನು. ಅದಾದಮೇಲಿಂದ ಇಲ್ಲಿ ಅಮ್ಮ ಅಕ್ಕಂಗೆ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ಗಣಕೆ ಸೊಪ್ಪಿನ ಸಾಂಬಾರನ್ನ ಮಾಡಿದರು. ಸೊ ಅದ್ರದ್ದು ಕೂಡ ರೆಸಿಪಿನ ಶೇರ್ ಮಾಡಿದ್ದೀನಿ ನೋಡಿ. ಇಲ್ಲಿ ಗಣಕೆ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಮೂರು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಟಿದ್ದೀನಿ. ಹಾಗೆ ಒಂದು ಸಣ್ಣ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಸ್ಟವ್ನ ಆನ್ ಮಾಡಿ ಒಂದು ಬಾಣಲಿನ ಇಟ್ಟು, ಬಾಣಲಿ ಕಾದಾದಮೇಲೆ ಅಡುಗೆ ಎಣ್ಣೆ, ಅಂದರೆ ನೀವು ಯಾವ ಅಡುಗೆ ಎಣ್ಣೆನ ಯೂಸ್ ಮಾಡ್ತೀರಾ ಆ ಎಣ್ಣೆನ ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಹರಳೆಣ್ಣೆನೂ ಕೂಡ ಹಾಕ್ತೀವಿ, ಯಾಕಂದರೆ ಗಣಕೆ ಸೊಪ್ಪು ಸ್ವಲ್ಪ ಕೈ ಕೈ ಇರುತ್ತೆ, ಹರಳೆಣ್ಣೆ ಹಾಕಿದ್ರೆ ಅದು ಕೈ ಕೈ ಹೋಗುತ್ತೆ ಅಂತ ಹೇಳಿ ಹರಳೆಣ್ಣೆನೂ ಹಾಕ್ತೀವಿ. ಅದು ಕಾದಾದಮೇಲೆ ಇಲ್ಲಿ ಈರುಳ್ಳಿ ಕಟ್ ಮಾಡಿರೋದನ್ನು ಹಾಕಿ, ಅದಾದಮೇಲೆ ಅಮ್ಮ ಇಲ್ಲಿ ಬೆಳ್ಳುಳ್ಳಿನ ಜಜ್ಕೋತಾ ಇದ್ದಾರೆ ಒಗ್ಗರಣೆದು ಹಾಕೋದಕ್ಕೋಸ್ಕರ. ಬೆಳ್ಳುಳ್ಳಿ ಜಜ್ಜಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ ಜಜ್ಜಾಕಿದ್ದಾರೆ ಅಮ್ಮ. ಹಾಗೆ ಅದೆರಡನ್ನೂ ಕೂಡ ಫ್ರೈ ಮಾಡಿ. ಸೊ ಗಣಕೆ ಸೊಪ್ಪು ಬಾಣ್ತಿರ್ಗೆ ಅಂತಲ್ಲ, ನಾವು ಕೂಡ ತಿನ್ಬೋದು. ಅದು ಕೆಮ್ಮಿಗೆ ಆಗಿರಲಿ ಶೀತಕ್ಕೆ ಆಗಿರಲಿ ತುಂಬಾ ಒಳ್ಳೆಯದು. ಸೊ ಈಗ ಇಲ್ಲಿ ಗಣಕೆ ಸೊಪ್ಪನ್ನು ಕೂಡ ತೊಳೆದಿರೋದನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಇದು ಒಂದು ಚೂರು ನೀರು ಇಲ್ದಿರೋ ಹಾಗೆ ಬಾಡಿಸ್ಕೋಬೇಕು ಫಸ್ಟು. ಈ ರೀತಿಯಾಗಿ ಬಾಡಿಸ್ಕೊಳ್ಳಿ ಫಸ್ಟು. ನೋಡಿ, ಈ ರೀತಿಯಾಗಿ ಒಂದು ಚೂರು ನೀರು ಇಲ್ದಿರೋ ಹಾಗೆ ಬಾಡಿಸ್ಕೋಬೇಕು. ಅದಾದಮೇಲಿಂದ ನಿಮಗೆ ಸಾಂಬಾರು ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊಂಡ್ರೆ ಸಾಕು. ಇಲ್ಲಿ ಅಂದರೆ ಸೊಪ್ಪು ಬೇಯೋದಕ್ಕೋಸ್ಕರ ನೀರು ಹಾಕೋತಾ ಇರೋದು. ಸೊ ಹಾಗೆ ಇದಕ್ಕೆ ಮನೇಲೇ ಮಾಡಿರೋ ಬೇಳೆ ಸಾಂಬಾರು ಪುಡಿನ ಹಾಕ್ತಾಯಿದ್ದೀವಿ. ಅದಾದಮೇಲಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಸೊ ಬೇಯೋ ತನಕ ನೋಡ್ತಾ ಇರ್ಬೋದು. ಇದು ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.